ಕರ್ನಾಟಕ ಜಾಗೃತಿ ದಳ ವತಿಯಿಂದ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ. ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಹೌಸಿಂಗ್ ಬೋರ್ಡ್ನ ಸರ್ಕಾರಿ ಸ್ವಾತಂತ್ರ್ಯ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಬೃಹತ್ ಆರೋಗ್ಯ ಶಿಬಿರ ಮತ್ತು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಶಾಸಕ ಬಿ ಶಿವಣ್ಣರವರು ಉದ್ಘಾಟಿಸಿದರು. ಕರ್ನಾಟಕ ಜಾಗೃತಿ ದಳ, ಹೊಸಬೆಳಕು ಸೇವಾ ಟ್ರಸ್ಟ್ ಮತ್ತು ವಿನೋದ್ ಚಾರಿಟಬಲ್ ಟ್ರಸ್ಟ್ನ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಆರೋಗ್ಯ ಶಿಬಿರವು ಅರ್ಥಪೂರ್ಣವಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕರ್ನಾಟಕ ಜಾಗೃತ ದಳ ಅಧ್ಯಕ್ಷರಾದ ಶಿವಶಂಕರ್, ಗೌರವಾಧ್ಯಕ್ಷರು ನಾಗಲೇಖ, ಉಪಾಧ್ಯಕ್ಷರು ಸುರೇಶ್, ಕಾರ್ಯದರ್ಶಿ ನಾಗೇಶ್, ಸಂಪಂಗಿ, ಸಂತೋಷ್, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯ ಕೆ ಸುರೇಶ್, ಮಾಜಿ ಸದಸ್ಯ ಧನಲಕ್ಷ್ಮಿ, ಕಾಂಗ್ರೆಸ್ ಮುಖಂಡರು ವಿಕಾಸ್ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ನಾರಾಯಣಸ್ವಾಮಿ ಮೊದಲಿಯಾರ್, ಹೊಸಬೆಳಕು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು ಡಾಕ್ಟರ್ ರಾಮಕೃಷ್ಣ, ನಾರಾಯಣ ನೇತ್ರಾಲಯ ಹಾಗೂ ಆಕ್ಸ್ಫರ್ಡ್ ವೈದ್ಯರುಗಳು ಆನೇಕಲ್ ರವಿ, ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಕರ್ನಾಟಕ ಜಾಗೃತ ದಳದ ನಮ್ಮ ಸ್ನೇಹಿತರು ಇವತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಇವತ್ತು ಉಚಿತವಾದಂಥ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇವರ ಒಂದು ಉದ್ದೇಶ ತುಂಬ ಚೆನ್ನಾಗಿದೆ. ಯಾಕೆ ಅಂತ ಹೇಳಿದ್ರೆ, ಸುಮ್ಮನೆ ಕಾರ್ಯಕ್ರಮ ಮಾಡ್ತೀವಿ, ವಾದ್ಯಗೋಷ್ಠಿ ತರ್ತೀವಿ, ವಾದ್ಯಗೋಷ್ಠಿ ಆದಮೇಲೆ ಮುಗಿದೋಗುತ್ತೆ. ಅಟ್ಲೀಸ್ಟ್ ಇದರಿಂದ ಒಂದಷ್ಟು ಜನಕ್ಕೆ ಸಹಾಯ ಆಗ್ತದೆ. ಆರೋಗ್ಯ ತಪಾಸಣೆ ಮಾಡಿಕೊಂಡು ಅವ್ರಿಗೇನಾದ್ರು ಪ್ರಾಬ್ಲಮ್ ಇದ್ದರೆ, ತೊಂದರೆಗಳಿದ್ದರೆ ಅವ್ರಿಗೆ ಆಪ್ರೇಷನ್ ಮಾಡಿಸುವಂಥದ್ದು, ಕಣ್ಣು ಆಪ್ರೇಷನ್ ಮಾಡಿಸುವಂಥದ್ದು, ಇಂಥದ್ದೆಲ್ಲನೂ ಕೂಡ ಮಾಡಿದಾಗ ಎಲ್ಲ ಒಂದಷ್ಟು ಜನಕ್ಕೆ ಯಾರಿಗೆ ಸಮಸ್ಯೆ ಇರ್ತದೆ ಅದು ಒಳ್ಳೆಯದಾಗ್ತದೆ. ಆದರೆ ಆ ವಾದ್ಯಗೋಷ್ಠಿ ಅದೆಲ್ಲನೂ ಏನಾಗುತ್ತೆ, ಸುಮ್ಮನೆ ಬಂದರು ಹೋದರು ಅಷ್ಟಾಗ್ಬಿಡ್ತದೆ. ಇಂಥ ಒಂದು ಕೆಲಸ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ, ವಿಶೇಷವಾಗಿ ನಮ್ಮ
70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕರ್ನಾಟಕ ಜಾಗೃತ ದಳ ವತಿಯಿಂದ ದೊಮ್ಮಸಂದ್ರ ಹೌಸಿಂಗ್ ಬೋರ್ಡು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವದ ಆಚರಣೆ ಮಾಡ್ತಾಯಿದ್ದೀರಿ. ಪ್ರತಿ ವರ್ಷ ಲಾಸ್ಟ್ ವರ್ಷ ಬಂದ್ಬಿಟ್ಟು ಸರ್ಕಾರಿ ಶಾಲೆ ಮಕ್ಕಳಿಗೆ ಬ್ಯಾಗು ಮತ್ತು ಪುಸ್ತಕ ಕೊಡೋ ಮುಖಾಂತರ ಆಚರಣೆ ಮಾಡಿದ್ರಿ. ಈ ವರ್ಷ ಬಂದ್ಬಿಟ್ಟು ಎಲ್ಲ ದೊಮ್ಮಸಂದ್ರ ನಾಗರಿಕರಿಗೆ ಆರೋಗ್ಯ ತಪಾಸಣೆ ಶಿಬಿರ ಮುಖಾಂತರ ಮಾಡ್ತಾಯಿದ್ದೀರಿ. ಇಲ್ಲಿ ಬಂದ್ಬಿಟ್ಟು I checkup ಮತ್ತು ಜನರಲ್ ಚೆಕಪ್ಪು ಮತ್ತು ಸ್ತನ ಕ್ಯಾನ್ಸರ್ ಸ್ಕ್ರೀನಿಂಗು ಮತ್ತು ನಾರಾಯಣ ನೇತ್ರಾಲಯದಿಂದ I checkup ಮಾಡ್ತಾರೆ. ಅದಕ್ಕೆ ಏನಾನ ಕ್ಯಾಟ್ರೇಟ್ ಇದ್ದರೆ ಫ್ರೀಯಾಗಿ ಆಪ್ರೇಷನ್ನು ಮಾಡಿಸ್ತೀರಿ. ಮತ್ತು ಕನ್ನಡಕದ ಅವಶ್ಯಕತೆ ಇದ್ದರೆ ಇವತ್ತೆಂಟು ದಿವಸಕ್ಕೆ ಎಷ್ಟು ಜನ ಬಂದಿದ್ದಾರೋ ಅವರಿಗೆಲ್ಲ ನಮ್ಮ ಸಂಘಟನೆ ಮುಖಾಂತರನೇ ಕನ್ನಡಕ ವಿತರಣೆ ಮಾಡ್ತೀರಿ. ಮತ್ತು ಪಿಡಿಯಾಟ್ರಿಷಿಯನ್ ಇದ್ದಾರೆ, ಮತ್ತು ಆರ್ಥೋಪೆಡಿಕ್ ಇದ್ದಾರೆ. ಇದೆಲ್ಲ ಜನಗಳು ಇದರ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಚೆಕ್ ಮಾಡಿಸ್ಕೊತಾ ಇದ್ದಾರೆ.
ಕರುನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಕರ್ನಾಟಕ ಜಾಗೃತ ದಳ ಇವತ್ತು ಹೊಸಬೆಳಕು ಟ್ರಸ್ಟ್, ನಾರಾಯಣ ನೇತ್ರಾಲಯ, ಆಕ್ಸ್ಫರ್ಡ್ ಆಸ್ಪತ್ರೆ ಮತ್ತು ಬಯೋಕಾನ್ ಫೌಂಡೇಶನ್ ಮತ್ತು ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಇವರ ಸಮ್ಮುಖದಲ್ಲಿ, ಜೊತೆಯಲ್ಲಿ ಶ್ರೀ ಕಾವೇರಮ್ಮ ದೇವಸ್ಥಾನ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ನಾರಾಯಣ ನೇತ್ರಾಲಯದ ವೈದ್ಯರಿಂದ ಕಣ್ಣು ತಪಾಸಣೆ ಮಾಡಿ ಯಾರಿಗೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಅಗತ್ಯ ಇದೆ ಅವ್ರಿಗೆ ಇವತ್ತೇ ಕರ್ಕೊಂಡೋಗಿ ನಾಳೆ ಅವ್ರಿಗೆ ಲೆನ್ಸ್ ಹಾಕಿಸಿ ಮತ್ತು ನಾಡಿದ್ದು ಕರ್ಕೊಂಬಂದು ಇಲ್ಲೇ ಬಿಡ್ತೀವಿ. ಮತ್ತು ಯಾರಿಗೆ ಕನ್ನಡಕದ ಅಗತ್ಯ ಇದೆ ಆದರೆ ಅವರ ಸ್ಪೆಸಿಫಿಕೇಷನ್ಸ್ ಏನಿದೆಯೋ ಅದ್ರ ಮುಖಾಂತರ ಕನ್ನಡಕ ಮಾಡಿಸಿ ಇವತ್ತು 8 ದಿವಸಕ್ಕೆ ಇದೇ ಶಾಲೆಯಲ್ಲಿ ವ್ಯವಸ್ಥೆ ಮಾಡ್ತೇವೆ, ಅಂದರೆ ಕನ್ನಡಕ ಕೊಡ್ತೇವೆ. ಮತ್ತು ಆಕ್ಸ್ಫರ್ಡ್ ಆಸ್ಪತ್ರೆ ವೈದ್ಯರಿಂದ ಸುಮಾರು ಒಂದು 16 ಜನ ವೈದ್ಯರು ಬಂದಿದ್ದಾರೆ. ಅವರು ಮಕ್ಕಳ ತಜ್ಞರು, ENT ಮತ್ತು ಮಾಡಿ ಮೇಲ್ಗಡೆ ECG ನಡೀತಾ ಇದೆ, ಡರ್ಮೆಟಾಲಜಿ, ಗೈನಕಾಲಜಿ, ಹೀಗೆ ಹಲವಾರು ಆರ್ಥೋ, ಈಗ ಹಲವಾರು ಡಾಕ್ಟ್ರುಗಳು ಬಂದು ಅವ್ರಿಗೆಲ್ಲರಿಗೂ ಕೂಡ ಚೆಕಪ್ ಮಾಡಿ ಯಾರಿಗೆ ಉಚಿತ ಮೆಡಿಸನ್ ಅಗತ್ಯ ಇದೆ ಅವ್ರಿಗೆ ಮೆಡಿಸನ್ ಕೊಡ್ತಾಯಿದ್ದಾರೆ. ಮತ್ತು ಯಾರಿಗೆ ಫರ್ದರ್ ಚಿಕಿತ್ಸೆ ಅಥವಾ ಆಪ್ರೇಷನ್ನು ಅಗತ್ಯ ಇದೆ ಅವ್ರನ್ನ ಹಾಸ್ಪಿಟಲ್ ರೆಫರ್ ಮಾಡಿಕೊಂಡು 90% ಉಚಿತವಾಗಿ ನೋಡ್ತಾರೆ. ಮತ್ತು ಮೇಲ್ಗಡೆ ಬಯೋಕಾನ್ ಫೌಂಡೇಶನ್ ವತಿಯಿಂದ ಸ್ತನ ಕ್ಯಾನ್ಸರ್, ಅಂದರೆ ಈಗ ಒಂದು ಮನೆಯಲ್ಲಿ ಒಬ್ರಿಗಾದ್ರೂ ಕ್ಯಾನ್ಸರ್, ಕರುಳಿನ ಕ್ಯಾನ್ಸರ್ ಆಗ್ಬೋದು, ದಂತ ಕ್ಯಾನ್ಸರ್ ಆಗ್ಬೋದು, ಬಾಯಿ ಕ್ಯಾನ್ಸರ್ ಆಗ್ಬೋದು, ಹೆಚ್ಚಾಗಿ ಗರ್ಭಕೋಶ ಕ್ಯಾನ್ಸರ್ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಪ್ರಥಮವಾಗಿ ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಸ್ತನ ಇದು ಪರೀಕ್ಷೆ ಮಾಡ್ತಿದ್ದರಲ್ಲಿ ಅವ್ರು ಸ್ಕ್ಯಾನ್ ಮಾಡ್ತಾರೆ. ಅವ್ರಿಗೇನಾದರೂ ಅವರ ಸ್ತನಗಳಲ್ಲಿ, ತಾಯಂದಿರ ಸ್ತನಗಳಲ್ಲಿ ಗಡ್ಡೆ ಆಗಲಿ ಅಥವಾ ಬೇರೆ ತರಹದ ಯಾವುದೇ ಕುರುಹು ಇದ್ದರೆ ಅದನ್ನು ಇವತ್ತು ಸ್ಕ್ಯಾನ್ ಮಾಡಿ ಅವ್ರಿಗೆ ರಿಪೋರ್ಟ್ ಕೊಟ್ಟು ಮುಂದಿನ ಚಿಕಿತ್ಸೆಗೆ ಕಿದ್ವಾಯಿಗೆ ರೆಫರ್ ಮಾಡಿ ಅಲ್ಲಿ ಉಚಿತವಾಗಿ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಒಟ್ಟಲ್ಲಿ ಇವತ್ತು ಈ ಕಾಲೇಜು ಒಂದು ನರ್ಸಿಂಗ್ ಹೋಮ್ ರೀತಿಯಲ್ಲಿ ಮಾರ್ಪಟ್ಟಿದೆ. ಮತ್ತು ಹೊಸಬೆಳಕು ಟ್ರಸ್ಟು ಮತ್ತು ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನೇತ್ರದಾನ ಮತ್ತು ಅಂಗಾಂಗ ದಾನ ನೋಂದಣಿ ಸಹ ಇದೆ. ಅರಿವು ಕಾರ್ಯಕ್ರಮ ಬಂದವರೆಲ್ರಿಗೂ ನೇತ್ರದಾನದ ಬಗ್ಗೆ ಹ್ಯಾಂಡ್ಬಿಲ್ ಎಲ್ಲರೂ ಕೊಡ್ತಾಯಿದ್ದೀವಿ. ನೀವು ನಿಮ್ಮ ಮನೆಗಳಲ್ಲಿ ಆಕಸ್ಮಿಕವಾಗಿ ಸಾವು ಸಂಭವಿಸಿದರೆ ಕಣ್ಣುಗಳನ್ನು ಮಣ್ಣಲ್ಲಿ ಮಣ್ಣಾಗಿಸದೆ, ಬೆಂಕಿಯಲ್ಲಿ ಸುಡದೆ ನೇತ್ರದಾನ ಮಾಡ್ಕೊಬೇಕು. ಆ ಸಮಯ ಬಂದಾಗೆ ಕರ್ನಾಟಕ ಜಾಗೃತ ದಳದ ಶಿವರನ್ನಾಗಲಿ ಹೊಸ ಬೆಳಕು ಟ್ರಸ್ಟ್ ನಮ್ಮನ್ನಾಗಲಿ ಸಂಪರ್ಕಿಸಿದರೆ ನಿಮ್ಮ ಕಣ್ಣುಗಳನ್ನು ಮತ್ತು ಜೀವಂತವಾಗಿ ಉಳಿಸಲು ನಾವು ಶ್ರಮಿಸುತ್ತೇವೆ. ಮತ್ತು ಇದೇನು ಆರೋಗ್ಯ ಶಿಬಿರ ಇದೆ, ಅದಕ್ಕೆ ಸ್ಪಂದಿಸಿದ ಶಿವರು, ಅವರ ಕುಟುಂಬ ಮತ್ತು ಯಾರ್ಯಾರು ಈ ಕಾಯಕದಲ್ಲಿ ಜೊತೆಯಾಗಿದ್ದೀರಾ ಎಲ್ರಿಗೂ ಕೂಡ ವಂದಿಸುತ್ತಾ, ಶಾಸಕರಾದ ಮಾನ್ಯ ಶಿವಣ್ಣವ್ರು ಬಂದಿದ್ದರು, ಅವ್ರ ಜೊತೆ ವಿಕಾಸ್ ರೆಡ್ಡಿ ಅವರಿದ್ದರು. ಅವರೆಲ್ಲರೂ ಕೂಡ ಆ ಶಿಬಿರದ ವ್ಯವಸ್ಥೆ ನೋಡಿ, ಬಂದಿರುವಂಥ ಅಗತ್ಯ ಜನಗಳು ನೋಡಿ ಶಿಬಿರ ತುಂಬ ಸಂತಸ ತಂದಿದೆ. ರಾಜ್ಯೋತ್ಸವ ಮಾಡಿ ಹೆಚ್ಚಿಗೆ ಹಣ ವ್ಯಯ ಮಾಡಿ ಅರ್ಧ ದಿವಸದ ಕಾರ್ಯಕ್ರಮ ಮಾಡೋ ಬದಲು ಈ ರೀತಿ ಮಾಡಿದರೆ ನೂರಾರು ಜನಕ್ಕೆ ಆರೋಗ್ಯ ಕೊಡ್ಬೋದು, ಕನ್ನಡಕ ಕೊಡಬಹುದು ಅಂತ ಹೆಮ್ಮೆ ಪಡಿಸಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಈ ಸಮಯದಲ್ಲಿ ವಂದಿಸ್ತೇನೆ.
ರಾಜ್ಯೋತ್ಸವ ಆಚರಣೆ ಮಾಡಿದ್ದೀರಿ 12ನೇ ವಾರ್ಡಿನಲ್ಲಿ ಕರ್ನಾಟಕ ಜಾಗೃತ ದಳದಿಂದ ಹಾಗೂ ನಮ್ಮ ಶಿವಶಂಕರ್ ಅವರು ವರ್ಷ ವರ್ಷವೂ ಆರ್ಕೆಸ್ಟ್ರು ಅದು ಇದು ಮಾಡಿ ದುಡ್ಡು ವೇಸ್ಟ್ ಮಾಡ್ತಾಯಿದ್ರು. ಇವತ್ತೊಂದು ದಿವಸ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಆಟೋ ಚೆಕಪ್ಪು, ಆಮೇಲೆ ಕರ್ಣಕ ಚೆಕಪ್ಪು, ಕಣ್ಣು ಚೆಕಪ್ಪು ಎಲ್ಲ ಮಾಡ್ತಾಯಿದ್ದಾರೆ. ಅದರಿಂದ ಇದು ತುಂಬ ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ವಿಕಾಸ್ ರೆಡ್ಡಿಯವರು, ನಮ್ಮ ಶಾಸಕರು ಶಿವಣ್ಣವರು ಹಾಗೂ ಎಲ್ಲ ಅನೇಕ ಮುಖಂಡರು, ಕೃಷ್ಣಪ್ಪ ಅವರು, ಮುನಿರಾಜು ಅವರು, ಆಮೇಲೆ ಜಗದೀಶ್ ಅವರು, ಆಮೇಲೆ ನಮ್ಮ ಮುಖ್ಯವಾಗಿ ನಮ್ಮ ಶಿವಶಂಕರ್ ಅವರು ಇದಕ್ಕೆ ವರ್ಷ ವರ್ಷವೂ ಏನು ಮಿಸ್ ಮಾಡಿದ್ರ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ರು, ಆರ್ಕೆಸ್ಟ್ರಾ ಎಲ್ಲ ಮಾಡ್ತಾಯಿದ್ರು. ಆದ್ದರಿಂದ ಈ ಸತಿ ಅದೆಲ್ಲ ಬದ್ದಿ ಬಿಟ್ಟು ಇವಾಗ ಜನಗಳಿಗೆ ಒಳ್ಳೇದಾಗಲಿ ಅಂತ, ಒಂದಷ್ಟು ಜನಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಇವತ್ತು ಇದೆಲ್ಲ ಏರ್ಪಾಡು ಮಾಡಿದ್ದಾರೆ. ದೇವರು ಅವ್ರಿಗೆ ಮುಂದಕ್ಕೆ ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಮನೆಯವ್ರಿಗೆ ಎಲ್ಲರಿಗೂ ಆ ಕಾವೇರಮ್ಮನ ತಾಯಿ ಎಲ್ಲ ಚೆನ್ನಾಗಿ ಅವ್ರಿಗೆ ಐಶ್ವರ್ಯ ಆರೋಗ್ಯ ಕೊಟ್ಟು ಇನ್ನೂ ಚೆನ್ನಾಗಿ ಬೆಳೀಲಿ ಈ ಕಾರ್ಯಕ್ರಮ, ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಮಾಡಿ ಜನಗಳಿಗೆ ಸೇವೆ ಮಾಡಲಿ ಅಂತ.
ದೊಮ್ಮಸಂದ್ರ ಗ್ರಾಮದ ಶಿವಶಂಕರರು ಇದೇ ಥರ ಸುಮಾರು ಸೇವೆಗಳು ಮಾಡಿಕೊಂಡು ಸುಮಾರು ವರ್ಷಗಳಿಂದ ಸಾರ್ವಜನಿಕವಾಗಿ ಗುರುತಿಸ್ಕೊಂಡಿದ್ದಾರೆ. ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡಿ ಇನ್ನೂ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಥರ ಎಲ್ಲರಿಗೂ ಒಂದು ಈ ಕರೋನಾ ಪೀರಿಯಡಿಂದ ನಾನು ನೋಡ್ತಾ ಇದ್ದೀನಿ ಅವನ ಹತ್ರದಿಂದ ಎಲ್ಲ ವಿಷಯದಲ್ಲೂ ಅವನ ಸ್ವಂತ ಇದರಿಂದ ದುಡ್ಡು ಖರ್ಚು ಮಾಡಿ ಎಲ್ಲದಕ್ಕೂ ಮಾಡಿಕೊಂಡು ಜನಕ್ಕೆ ಜನಸೇವೆ ಮಾಡಿಕೊಂಡು ಒಳ್ಳೆ ಹೆಸರು ಮಾಡಿದ್ದಾನೆ, ಒಳ್ಳೆ ಇದು ಮಾಡ್ತಾನೆ, ಎಲ್ಲದಕ್ಕೂ ಸ್ಪಂದಿಸ್ತಾನೆ. ಇಂಥ ಹುಡುಗರು ಬೆಳಿಬೇಕು, ಮುಂದೆ ಹೆಮ್ಮರವಾಗಿ ನಮ್ಮ ಇದಕ್ಕೆ ಒಂದು ಇದಾಗಿರಬೇಕು. ಅದು ದೊಮ್ಮಸಂದ್ರಕ್ಕೆ ಒಂದು ಕೀರ್ತಿ. Thank you.